ಇದೇ ಸೋಮವಾರ ಸಂಜೆ ನಾಲ್ಕು ಗಂಟೆಗೆ ಕ್ರಿಸ್ಮಸ್ ಕಾರ್ಯಕ್ರಮವನ್ನು ಅಣ್ಣೇಕನಹಳ್ಳಿ ಕೆಲಗಟ್ಟಲ್ಲಿ ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮವು ನಮ್ಮ ಶಾಸಕರ ಅಧ್ಯಕ್ಷತೆಯಲ್ಲಿ ನೆರವೇರಲಿಕ್ಕಿದೆ ಮತ್ತು ಪ್ರತಿ ವರ್ಷದಂತೆ ಈ ಒಂದು ಕ್ರಿಸ್ಮಸ್ ಕಾರ್ಯಕ್ರಮನ ನಾವು ಮಾಡ್ತಾ ಬರ್ತಾ ಇದ್ದೇವೆ ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದರೆ ಕ್ರಿಸ್ತನ ಒಂದು ಜನನ ಅನ್ನುವಂಥದ್ದು ಮತ್ತು ಮರಣ ಪುನರುತ್ಥಾನ ಅನ್ನುವಂಥದ್ದನ್ನು ಈ ಒಂದು ಕಾರ್ಯಕ್ರಮದ ಮೂಲಕವಾಗಿ ಸಾರಲ್ಪಡ್ತದೆ ನಾವು ಅಪೋಸ್ತಲ್ ಕೃತಿಯ ಹತ್ತು ಹದಿನೆಂಟನೇ ವಾಕ್ಯದಲ್ಲಿ ನೋಡುವಾಗ ಯೇಸು ಸ್ವಾಮಿ ಹೇಳಿದ್ದಾರೆ ದೇವರಿಗೆ ಭಯಪಟ್ಟು ಯಾರು ನೀತಿಯನ್ನು ನಡೆಸುತ್ತಾರೋ ದೇವರಿಗೆ ಮೆಚ್ಚುಗೆ ಆಗಿದ್ದಾರೆ ಮತ್ತು ಮೂವತ್ತಾರನೇ ವಾಕ್ಯ ಹೇಳ್ತದೆ ಎಲ್ಲ ಜನಗಳಿಗೂ ಶುಭ ಸಮಾಚಾರವನ್ನು ಯೇಸು ಜನನದ ಮೂಲಕವಾಗಿ ಪ್ರಕಟವಾಗಿದೆ ಎಂಬುದಾಗಿ ತಿಳಿಸಲ್ಪಡ್ತದೆ ಹಾಗಾಗಿ ಕ್ರಿಸ್ತನು ಎಲ್ಲ ಜನರಿಗೂ ಕೂಡ ಶಾಂತಿಯನ್ನು ಕೊಡುವುದಕ್ಕೋಸ್ಕರವಾಗಿ ಈ ಲೋಕದಲ್ಲಿ ಜನಿಸಿದ್ದಾರೆ ಮತ್ತು ಅವರು ಶಾಂತಿ ಸಮಾಧಾನವನ್ನು ಕೂಡ ಕೊಡಲಿಕ್ಕಿದ್ದಾರೆ ಅನ್ನುವಂಥ ಸಂದೇಶಗಳನ್ನು ಈ ಕಾರ್ಯಕ್ರಮದ ಮೂಲಕವಾಗಿ ನಾವು ಸಾರಲ್ಪಡ್ತದೆ ಮತ್ತು ಈ ಕಾರ್ಯಕ್ರಮ ಎಲ್ಲ ಸರ್ವ ಜನಾಂಗಗಳಿಗೂ ಕೂಡ ಶಾಂತಿಯ ತೋಟವಾಗಿರುವಂಥ ಒಂದು ಕಾರ್ಯಕ್ರಮವಾಗಿದೆ ಹಾಗಾಗಿ ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ತಾವುಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಮತ್ತು ಈ ಕಾರ್ಯಕ್ರಮ ಅನೇಕ ಗಣ್ಯ ವ್ಯಕ್ತಿಗಳು ಕೂಡ ಈ ಕಾರ್ಯಕ್ರಮ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕಿದ್ದಾರೆ ಹಾಗಾಗಿ ಕಾರ್ಯಕ್ರಮದ ಪರವಾಗಿ ಎರಡು ಮಾತುಗಳನ್ನು 分かりました。